ಮಾತ್ರ ಆ ಪರಮಾತ್ಮನ ದ್ವಾರ ಬಾಗಿಲು ಕುಲ್ಲ ಆಗ್ತದ, ಇಲ್ಲ ಅಂತಂದ್ರೆ ಸಿಗಂಗಿಲ್ಲ. ಅದನ್ನ ಇವತ್ತು ತುಕೋಬರಾಯರು ಹೇಳ್ತಾರ, ಯಾರ್ಯಾರ ಚಿತ್ತದೊಳಗೆ ಏನೈತಿ ತಿಳಿದಿಲ್ಲ, ಅವರ ಚಿತ್ತದಂಗ ನನ್ನ ಚಿತ್ತ ಬ್ಯಾಡ, ನನಗೆ ಸದಾ ಚಿತ್ತ ನನ್ನ ಚಿತ್ತದೊಳಗ ನೀನ ಇರ್ಬೇಕಾಗೈತಿ. ಚಿತ್ತಿ ತುಜೆ ಪಾಯ ಡೋಳಾ ರೂಪಾಚೆ ಧ್ಯಾನ,
ಚಿत्ते तुझे पाय डोळा रूपाचे ध्यान,
ಚಿತ್ತಿ ತುಜೆ ಪಾಯ ಡೋಳಾ ರೂಪಾಚೆ ಧ್ಯಾನ,
चित्ते
ओ खंडमुखी नाम तुमचे वर्णावे गुण,
अखंडमुखी नाम वर्णावे गुण,
हे अखंडमुखी नाम तुमचे वर्णावे गुण,
अखंडमुखी नाम तुझे वर्णावे गुण.
आ येची एक मागणे आता तुम्हा दातार, येची एक मागणे आता तुम्हा दातार,
येची एक मागणे आता तुम्हा दातार, येची एक मागणे आता तुम्हा दातार.
ತುಕೋಬರಾಯರು ಅದನ್ನ ಬಿಡ್ತಾರೆ. ಚಿತ್ತಿ ತುಜೆ ಪಾಯಡೋ. ಶ್ರೀ ಗುರುಗಳಿಗೆ ಶರಣ ಬಂದು ಶ್ರೀ ಗುರುಗಳ ಕಡೆ ಉಪದೇಶ ಪಡ್ಕೊಂಡು ಅವರ ಕೃಪಾ ಆಶೀರ್ವಾದದಿಂದ ಚಲೋವಾದ, ಶ್ರೀಮಂತ ಆದ, ಊರೊಳಗ ಗಣ್ಯ ವ್ಯಕ್ತಿ ಆದ. ಆ ನಂತರ ಹಿರಿಯ ಅಂತಕ್ಕಂಥ ಪದವಿ ಪಡ್ಕೊಂಡ. ಊರೊಳಗೆ ಹಿರಿಯರ್ ಅಂತಿರ್ತಾರಲ್ಲ, ಅಂತ ಪದವಿ ಪಡ್ಕೊಂಡ. ಎಲ್ಲ ಪದವಿ ಬಂದ ಮ್ಯಾಲ ಕಷ್ಟ ತಾಪತ್ರಯಗಳ ಶಾಶ್ವತ ಅಲ್ಲ, ಇರ್ತಾವು ಹೋಗ್ತಾವು, ಇಲ್ಲಂದ್ರ ಬರ್ತಾವು, ಬಂದಾವು ಅಂದ್ರ ಹೋಗ್ತಾವ, ಅವಕ್ಕೇನು ಚಿಂತೆ ಮಾಡೋ ಅವಶ್ಯ ಇಲ್ಲ. ಹಂಗ ವರ್ಷ ಏನ್ ಮಾಡ್ತಿದ್ದವ, ಬಂದಂತ ಮಹಾತ್ಮರನ್ನ ಸಂತರನ, ಯಾರೋ ಬರ್ಲಿ ಅವ್ರ, ಸಂತರು ಬರ್ಲಿ, ಶರಣರು ಬರ್ಲಿ, ಗುರುಗಳ ಬರ್ಲಿ, ಕರ್ಕೊಂಡು ಹೋಗ್ತಿದ್ದ. ಒಂದು ಪಾಯ ಇಟ್ಕೊಂಡಿದ್ದ ಮನಿಯೊಳಗ ಸಂತರು ಬಂದಾರ ಅಂದ್ರ, ಶರಣರು ಬಂದಾರಂದ್ರ, ಸಾಧುಗಳು ಬಂದಾರಂದ್ರ ಕರ್ಕೊಂಡು ಹೋದೊಂದು ಪಾಯ. ಹಂಗ ಯಾರೋ ಒಬ್ಬೊಬ್ರು ಒಬ್ಬೊಬ್ರು ನಂಬಿರ್ತಾರ.
ಅವ್ರ ಮ್ಯಾಲ ವಿಶ್ವಾಸ ಇರ್ತದ. ಹಿಂಗ ನಮ್ಮ ಧಾರವಾಡಕರ ಮಂಡಳಿ ಎಲ್ಲ ಗೋವಿಂದಪ್ಪ ಅಜ್ಜಾರ ಮ್ಯಾಲ ಸಂ ವಿಶ್ವಾಸ. ಯಾಕ್ರಿ ಸೌಕಾರ, ಅವ್ರ ಮ್ಯಾಲೆ ಎಲ್ಲರದು ನಂಬಿಕೆ. ಹಂಗ ಅವ ಒಬ್ಬ ಮಹಾತ್ಮನ ಮ್ಯಾಲ, ಸಾಧುನ ಮ್ಯಾಲ ವಿಶ್ವಾಸ ಇಟ್ಟು ವರ್ಷ ಅವನ ಮನೆಗೆ ಕರ್ಕೊಂಡು ಬರ್ತಿದ್ದ, ಪ್ರಸಾದ ಮಾಡಿಸ್ತಿದ್ದ. ವರ್ಷ ಹೋಗುವಾಗ ಒಂದು ಸಾವಿರದ ಒಂದು ರೂಪಾಯಿ ಪ್ಯಾಕೆಟ್ದಾಗ ಹಾಕಿ ಈಗ ಕೊಡ್ತಾರಲ್ಲ, ನಾಳೆ ಹೋಗುವಾಗ ನಮಗೆ ಇವ್ರು ಪ್ಯಾಕೆಟ್, ಹಂಗೆ ಪ್ಯಾಕೆಟ್ ಕೊಡೋ ನಿಯಮ ಕೊಟ್ಟ ಆನಂದದಿಂದ ಕಳಿಸ್ತಿದ್ದ. ಏನೋ ಒಂದು ಹತ್ತು ಇಪ್ಪತ್ತು ಹತ್ತು ವರ್ಷ ಹತ್ತಾರು ವರ್ಷ ಆದ್ಮೇಲೆ ಕಷ್ಟಗಳು ಬಂದ್ಬಿಟ್ಟು ಸಾವ್ಕಾರ. ಆ ಕಷ್ಟದೊಳಗ, ತೊಂದ್ರಿಯೊಳಗ, ಮನೆತನದ ಅಡಚಣೆಯೊಳಗ ಗುರುಗಳನ್ನ ಕರ್ಕೊಂಡು ಬರೋದು ಮರ್ತ್ ಬಿಟ್ಟ. ಮರ್ತ ಮ್ಯಾಲ ಸಾಕಷ್ಟು ತಾಪತ್ರೆಗಳ ಬರಾಕತ್ತಿದ್ವು, ಕಷ್ಟಗಳು ಬರಾಕತ್ತಿದ್ವು. ಹೆಂಗ್ಯಾಂಗ ಕಷ್ಟಗಳ ಜಾಸ್ತಿ ಆಗಾಕತ್ತಿದ್ವು ಹಂಗಂಗ ತಳಮಳ ಚಾಲು ಆಗಾಕತ್ತಿ. ಆ ನಂತರ ಹುಡುಕ್ಯಾಡ್ತತ್ ಮನುಷ್ಯ, ಯಾರ ದೇವ್ರ ಹೇಳ್ತಾರ, ಯಾರ ಯಂತ್ರ ಮಾಡ್ತಾರ, ಯಾರ ಭವಿಷ್ಯ ಹೇಳ್ತಾರ, ಅದಲ್ರಿ ಹುಡುಕ್ಯಾಡ್ತಾರಲ್ರಿ. ಅವ್ರನ್ನೂ ಕೇಳುದ ನನಗೆ ಇಂಥದ್ ಯಾಕೆ ಬಂದತಿ, ಇವ್ರನ್ನೂ ಕೇಳೋದ ನನಗೆ ಇಂಥದ್ ಯಾಕೆ ಬಂದತಿ. ಬುಡು ಬುಡಿಕ್ ಯಾರು ಉಳಿಲಿಲ್ಲ, ಕಿಡ್ಬುಡಿಕ್ ಯಾರು ಉಳಿಲಿಲ್ಲ. ಅವರು ಇಂಥ ಬಕರ ಬುಡ್ಬುಡಿಕ್ಯಾರಂತೂ ಭಾಳ ಜಾಬ ಅದ. ಮಕ ನೋಡಿದ್ರೆ ತಿಳಿದು ಬಿಡ್ತಾರ ಅವರು, ಈ ಮನುಷ್ಯ ಬಲಿಗೆ ಬೀಳ್ತಾನ, ಈ ಮನುಷ್ಯನಲ್ಲಿ ಕಷ್ಟ ತಾಪತ್ರಯಗಳದಾವ, ಇವಂಗ ನಾವು ಉಪದೇಶ ಮಾಡಿದ್ರ, ನಾ ಇಂಜೆಕ್ಷನ್ ಮಾಡಿದ್ರ ನಾಡ್ತದ ಅನ್ನೋದು ತಿಳ್ಕೊಂಡು.